ನಮಸ್ಕಾರ ಎಲ್ರಿಗೂ, ನಾನು ಹರೀಶ್, ನೀವು ನೋಡ್ತಿದ್ದೀರಾ L N T Kannada. Three ಫೇಸ್ನ ಮೋಟರ್ನ ಸ್ಟಾರ್ಟರ್ಗಳಲ್ಲಿ ಕಾಂಟ್ಯಾಕ್ಟರ್ಸ್ ಇರುತ್ತೆ, ಹಾಗೆ ಸಿಂಗಲ್ ಫೇಸ್ನ ಕೆಲವೊಂದು ಸ್ಟಾರ್ಟರ್ಗಳಲ್ಲೂ ಕೂಡ ಕಾಂಟ್ಯಾಕ್ಟರ್ಸ್ ಇರುತ್ತೆ. ಅಂದರೆ ತ್ರೀ ಫೇಸ್ನ ಸ್ಟಾರ್ಟರ್ಗಳಲ್ಲಿ ಈ ಥರದ ಕಾಂಟ್ಯಾಕ್ಟರ್ ಇರುತ್ತೆ. ಇದು ಬಂದು ಸಿಂಗಲ್ ಫೇಸ್ನ ಕಾಂಟ್ಯಾಕ್ಟರ್. ತ್ರೀ ಫೇಸ್ನಲ್ಲಿ ಕಾಂಟ್ಯಾಕ್ಟರ್ನಲ್ಲಿ ಸ್ವಲ್ಪ ವ್ಯತ್ಯಾಸ ಇರುತ್ತೆ. ನಾಲ್ಕು ಸ್ಲಾಟ್ಗಳಿರುತ್ತೆ, ಅಂದರೆ ನಾಲ್ಕು ಕಾಂಟ್ಯಾಕ್ಟ್ಸ್ಗಳಿರುತ್ತೆ. ಸಿಂಗಲ್ ಫೇಸ್ನಲ್ಲಿ ಈ ಥರದ ಎರಡೆರಡು ಕಾಂಟ್ಯಾಕ್ಟ್ಸ್ಗಳು ಬರುತ್ತೆ. ಈ ಈ ಕಾಂಟ್ಯಾಕ್ಟರ್ನ ಒಳಗಡೆಗೆ ಈ ಥರದ ಒಂದು ಕಾಯಿಲ್ ಇರುತ್ತೆ. ಈ ಕಾಯಿಲ್, ಈ ಮ್ಯಾಗ್ನೆಟಿಕ್ ಕಾಯಿಲ್ ಇದು. ಈ ಕಾಯಿಲ್ ಇದ್ರೆ ಮಾತ್ರ ಮೋಟರ್ ಸ್ಟಾರ್ಟ್ ಆಗುತ್ತೆ. ಈ ಕಾಯಿಲ್ ಇಲ್ಲ ಅಂದ್ರೆ ಮೋಟರ್ ಸ್ಟಾರ್ಟ್ ಮಾಡಕ್ ಬರಲ್ಲ. ಈ ಕಾಯಿಲ್ನಲ್ಲೂ ಕೂಡ ವೆರೈಟೀಸ್ ಇದೆ, ಅಂದ್ರೆ ಬೇರೆ ಬೇರೆ ತರಹದ ವ್ಯಾಲ್ಯೂಸ್ ಇದ್ದಾವೆ. ಅದು ಯಾವುದು ಹೇಗೆ ಅಂತ ಮುಂದಕ್ಕೆ ತೋರಿಸ್ತೀನಿ. ಈ ಕಾಯಿಲ್ ಕೆಟ್ಟೋದಾಗ ಮೋಟರ್ ಸ್ಟಾರ್ಟ್ ಆಗೋದಿಲ್ಲ. ಅಂದ್ರೆ ನೀವೇನಾದ್ರೂ ಆನ್ ಬಟನ್, ಸ್ಟಾರ್ಟರ್ನ ಆನ್ ಬಟನ್ ಒತ್ತಾಗ ಎರಡರಿಂದ ಮೂರು ಸೆಕೆಂಡ್ ನಲ್ಲಿ ಮೋಟರ್ ಟ್ರಿಪ್ ಆಗುತ್ತೆ. ಅಂತ ಸಂದರ್ಭದಲ್ಲಿ ಈ ಕಾಯಿಲ್ ಕಾಯಿಲ್ನ ಚೆಕ್ ಮಾಡಬೇಕಾಗುತ್ತೆ. ಈ ಈ ಕಾಯಿಲನ್ನ ಎರಡು ರೀತಿನಲ್ಲಿ ಚೆಕ್ ಮಾಡ್ಬೋದು. ಒಂದು ಮಲ್ಟಿಮೀಟರ್ನ ಮುಖಾಂತರ, ಇನ್ನೊಂದು ಟೆಸ್ಟ್ ಮಾಡೋದ್ರ ಮುಖಾಂತರ. ಬನ್ನಿ, ಈ ಕಾಯಿಲ್ನ ಯಾವ ತರ ಚೆಕ್ ಮಾಡೋದು ಅನ್ನೋದನ್ನ ನಿಮ್ಗೆ ತೋರಿಸ್ಕೊಡ್ತೀನಿ. ಯಾರೆಲ್ಲ ಮೊದಲನೇ ಸರಿ ನನ್ನ ಚಾನಲ್ ನೋಡ್ತಿದ್ರಾ, ನನ್ನ ವಿಡಿಯೋಸ್ಗಳನ್ನ ನೋಡ್ತಿದ್ರ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ ಇದೆ ಅದನ್ನು ಕ್ಲಿಕ್ ಮಾಡಿ, ಆಲ್ ನೋಟಿಫಿಕೇಶನ್ ಸೆಲೆಕ್ಟ್ ಮಾಡಿ. ಹಾಗೆ ನಾನು ಅಪ್ಲೋಡ್ ಮಾಡುವಂಥ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಶನ್ಸ್ ನಿಮಗೆ ಬರ್ತಾ ಇರುತ್ತೆ. ನೀವು ಯಾವುದೇ ವಿಡಿಯೋನು ಕೂಡ ತಪ್ಪದೆ ಮಿಸ್ ಆಗದೆ ನೋಡ್ತಾ ಇರ್ಬೋದು. ಬನ್ನಿ ವಿಡಿಯೋನ ಶುರು ಮಾಡೋಣ. ಈ ಕಾಂಟ್ಯಾಕ್ಟರ್ನ ಮ್ಯಾಗ್ನೆಟಿಕ್ ಕಾಯಿಲ್ನಲ್ಲಿ ನಾಲ್ಕು ವಿಧಗಳಿರುತ್ತೆ, ಅಂದ್ರೆ ನಾಲ್ಕು ತರದಲ್ಲಿ ಬರುತ್ತೆ. ಸಿಂಗಲ್ ಫೇಸ್ ನಲ್ಲಿ ನೀವು ನೋಡ್ತಾ ಇದ್ರ ಇಲ್ಲಿ ನೂರ ನಲವತ್ತು ಬಾರ್ ಇನ್ನೂರ ನಲವತ್ತಿದೆ. ಅಂದ್ರೆ ಇದು ಲೋ ವೋಲ್ಟೇಜ್ ನಲ್ಲಿ ರನ್ ಆಗುವಂತ ಮೋಟರ್ನ ಕಾಯಿಲ್ ಇದು. ಅಂದ್ರೆ ತೀರಾ ಕಮ್ಮಿ ಇದೆ ನಿಮ್ಮ ಮನೆಯಲ್ಲಿ ಇರುವಂತ ಸಿಂಗಲ್ ಫೇಸ್ ನ ಮೋಟರ್ ಬಗ್ಗೆ ಹೇಳ್ತಿದ್ದೀನಿ. ಸಿಂಗಲ್ ಫೇಸ್ ನ ಕಾಯಿಲ್ ಇದು ಇನ್ನೂರ ನಲವತ್ತು ಅಂದ್ರೆ ಮನೆಗೆ ಬರುವಂತ ವೋಲ್ಟೇಜ್ ಸಿಂಗಲ್ ಫೇಸ್ ನ ಮೋಟರ್ ರನ್ ಆಗುವಂತ ಕಾಯಿಲ್ ಇದು. ಇದರಲ್ಲಿ ನೂರ ನಲವತ್ತು ತೋರಿಸಿದ್ದಾರೆ, ಅಂದ್ರೆ ನೂರ ನಲವತ್ತರಲ್ಲಿ ಮೋಟರ್ನ ರನ್ ಮಾಡಕ್ ಆಗಲ್ಲ. ಆಗಲ್ಲ ಅಂತಲ್ಲ, ರನ್ ಆಗುತ್ತೆ, ಮಾಡ್ಬೋದು. ಆದ್ರೆ ಮೋಟರ್ ಬೇಗ ಹಾಳಾಗೋಗುತ್ತೆ, ವೈಂಡಿಂಗ್ ಬೇಗ ಹೋಗುತ್ತೆ. ಯಾಕಂದ್ರೆ ವೋಲ್ಟೇಜ್ ತೀರಾ ಕಮ್ಮಿ ಇದ್ದಾಗ ಅದು ಏನ್ ಮಾಡ್ಬೇಕು ಅಂದ್ರೆ ಅದು ತುಂಬಾ ಅದು ಪವರ್ ಮೂಲಕ ಇದು ಮಾಡ್ಬೇಕಲ್ವಾ, ಕೆಲಸ ಮಾಡ್ಬೇಕಲ್ವಾ. ಹಾಗಾಗಿ ತುಂಬಾ ಪವರ್ ತುಂಬಾ ಜಾಸ್ತಿ ಯೂಸ್ ಆದಾಗ ಮೋಟ್ರು ಬಾಳಿಕೆ ಕಮ್ಮಿ ಬರುತ್ತೆ. ಹಾಗಾಗಿ ಕಮ್ಮಿ ಏನೇ ಕಮ್ಮಿ ಅಂದ್ರೂ ಕೂಡ ನೂರ ಅರವತ್ತಾದ್ರೂ ವೋಲ್ಟೇಜ್ ಇರಲೇಬೇಕು. ಇನ್ನೂರ ಇಪ್ಪತ್ತು ಬಾರ್ ಇನ್ನೂರ ನಲವತ್ತಿದೆ, ಅಂದ್ರೆ ಇದು ಇನ್ನೂರ ಇಪ್ಪತ್ತು ಮತ್ತೆ ಇನ್ನೂರ ನಲವತ್ತರ ಮಧ್ಯದಲ್ಲಿ ವೋಲ್ಟೇಜ್ ಇದ್ದಾಗ ಅದನ್ನ ರನ್ ಮಾಡಿ ಕೊಡುವಂತ ಕಾಯಿಲ್ ರನ್ ಮಾಡುತ್ತೆ. ಅದಕ್ಕಿಂತ ಕಮ್ಮಿ ವೋಲ್ಟೇಜ್ ಇದ್ರೆ ಅದರಲ್ಲಿ ರನ್ ಮಾಡೋಕೆ ಕಷ್ಟ. ಅಂದ್ರೆ ಒಂದು ಇನ್ನೂರಿತ್ತು ಅಂತ ಹೇಳಿದ್ರೆ ಓಕೆ, ತೊಂದರೆ ಇಲ್ಲ, ನಡೆಯುತ್ತೆ. ಅದಕ್ಕಿಂತ ತೀರಾ ಕಮ್ಮಿ ನೂರ ಎಂಬತ್ತಿತ್ತು ಅಥವಾ ನೂರ ಅರವತ್ತಿತ್ತು ಅಂತ ಹೇಳಿದ್ರೆ ಅಂಥ ಮೋಟ್ರನ್ನ ಈ ಕಾಯಿಲ್ ರನ್ ಮಾಡಲ್ಲ, ರನ್ ಮಾಡ್ಸೋಕ್ಕಾಗಲ್ಲ. ಹಾಗಾಗಿ ಇಲ್ಲಿ ಏನು ತೋರಿಸಿದ್ದಾರೆ ಆ ವ್ಯಾಲ್ಯೂ ಮಿನಿಮಮ್ ನೂರ ಇನ್ನೂರ ಇಪ್ಪತ್ತು ಅಂತ ಕೊಟ್ಟಿದ್ದಾರಲ್ವಾ, ಇನ್ನೂರ ಹತ್ತು, ಇನ್ನೂರ ಒಳಗೆ ಅಂದ್ರೆ ಇನ್ನೂರ ನಲವತ್ತರಿಂದ ಇನ್ನೂರ ಹತ್ತು ಈ ತರಹದ ವ್ಯಾಲ್ಯೂಸ್ ಅಂದ್ರೆ ವೋಲ್ಟೇಜ್ ಇದ್ರೆ ಆ ಮೋಟ್ರನ್ನ ಈ ಕಾಯಿಲ್ ರನ್ ಮಾಡುತ್ತೆ. ಅದಕ್ಕಿಂತ ತೀರಾ ಕಮ್ಮಿ ಇದ್ರೆ ಕಮ್ಮಿ ರನ್ ಮಾಡೋಕ್ಕೆ ಬರಲ್ಲ. ಅಂದರೆ ನೂರ ತೊಂಬತ್ತು ನೂರ ಎಂಬತ್ತಿದ್ರೆ ಆ ಮೋಟ್ರನ್ನ ರನ್ ಮಾಡೋಕ್ಕಾಗಲ್ಲ, ಆ ಮೋಟ್ರನ್ನ ಈ ಕಾಯಿಲ್ ರನ್ ಮಾಡಲ್ಲ. ಮೂರುವರೆ ಎಚ್ ಪಿಗಿಂತ ಮೇಲ್ಪಟ್ಟಂಥ ತ್ರೀ ಫೇಸ್ನ ಮೋಟ್ರುಗಳು, ಅದು ಐದುವರೆ ಏಳುವರೆ ಹತ್ತು ಹದಿನೈದು ಈ ಥರದ ಎಷ್ಟೇ ಎಚ್ ಪಿ ಮೋಟ್ರ್ ಇದ್ರೂ ಕೂಡ ಅದಕ್ಕೆ ನಾನ್ನೂರ ನಲವತ್ತೇ ವೋಲ್ಟೇಜ್ ಇರಬೇಕು ಅನ್ನುವಂಥ ಅಂಥದ್ದೇನೂ ಇಲ್ಲ. ಕಡೆ ಪಕ್ಷ ಮುನ್ನೂರ ಎಂಬತ್ತು ಮುನ್ನೂರ ತೊಂಬತ್ತರಿಂದ ನಾನ್ನೂರು ಅಥವಾ ನಾನ್ನೂರ ಇಪ್ಪತ್ತರ ಒಳಗಿದ್ರೂ ಕೂಡ ಮೋಟ್ರುಗಳು ರನ್ ಆಗುತ್ತೆ. ಆದರೆ ನಾನು ಹೇಳಿದೆ ನಿಮಗೆ ಇನ್ನೂರ ಎಂಬತ್ತು ಬಾರ್ ನಾನ್ನೂರ ನಲವತ್ತು ಅಂತ. ಅಂದರೆ ಇದು ಮೂರು ಮೂರು ಎಚ್ ಪಿ ಮೂರುವರೆ ಎಚ್ ಪಿ ಈ ಥರದ ಮೋಟ್ರುಗಳು, ತ್ರೀ ಫೇಸ್ ಮೋಟ್ರ್ ಇರುತ್ತಲ್ವ, ಇದನ್ನು ಮಾತ್ರ ರನ್ ಮಾಡೋದಕ್ಕೆ ಈ ಇನ್ನೂರ ಎಂಬತ್ತು ಬಾರ್ ನಾನ್ನೂರ ನಲವತ್ತು ವೋಲ್ಟೇಜ್ ಇರುವಂಥ ಕಾಯಿಲ್ನ ಯೂಸ್ ಮಾಡ್ತಾರೆ. ಅದಕ್ಕಿಂತ ಮೇಲ್ಪಟ್ಟಂಥ ಐದು ಏಳು ಈ ಥರದ ಮೋಟ್ರುಗಳಿಗೆ ಆ ತೀರಾ ಕಮ್ಮಿ ಇರುವಂಥ ಕಾಯಿಲ್ನ ಹಾಕಕ್ಕೆ ಬರಲ್ಲ. ಅಂದರೆ ಇನ್ನೂರ ಎಂಬತ್ತು ಬಾರ್ ನಾನ್ನೂರ ನಾನ್ನೂರ ನಲವತ್ತು ಕಾಯಿಲ್ ಏನಿದೆ ಅದನ್ನು ಆ ಮೋಟ್ರುಗಳಿಗೆ, ಅಂದರೆ ಹೆವಿ ಇರುವಂಥ ಐದು ಎಚ್ ಪಿಗಿಂತ ಮೇಲ್ಪಟ್ಟಂಥ ಮೋಟ್ರುಗಳಿಗೆ ಹಾಕಕ್ಕೆ ಬರಲ್ಲ. ಅದಕ್ಕೆ ಮಿನಿಮಮ್ ವ್ಯಾಲ್ಯೂ ಆಗಿರ್ತಕ್ಕಂಥ ಅಂದರೆ ಮುನ್ನೂರ ಎಂಬತ್ತು ನಾನ್ನೂರು ಇರುವಂಥ ಕಾಯಿಲೇ ಬೇಕಾಗುತ್ತೆ. ನಾನು ನಿಮಗೆ ತ್ರೀ ಫೇಸ್ನ ಕಾಯಿಲ್ ಬಗ್ಗೆ ತೋರ್ಸೋಣ ಅಂತ ಹೇಳಿದ್ರೆ ಆ ಕಾಯಿಲ್ ಇಲ್ಲ. ಕಾಯಿಲ್ ನೋಡೋಕ್ಕೆ ಸೇಮ್ ಇದೇ ಥರನೇ ಇರುತ್ತೆ, ಅದರಲ್ಲಿ ಏನು ವ್ಯತ್ಯಾಸ ಇರೋದಿಲ್ಲ, ಇದೇ ಥರನೇ ಇರುತ್ತೆ. ಆದರೆ ವ್ಯಾಲ್ಯೂಸ್ ಅಂದರೆ ವೋಲ್ಟೇಜ್ ಮಾತ್ರ ಜಾಸ್ತಿ ಕೊಟ್ಟಿರ್ತಾರೆ. ಇನ್ನು ಇಲ್ಲಿ ಇವಾಗ ಇನ್ನೂರ ಇಪ್ಪತ್ತು ಇನ್ನೂರ ನಲ್ವತ್ತೇನಿದೆ ಅದರಲ್ಲಿ ಇನ್ನೂರ ಎಂಬತ್ತು ಬಾರ್ ಇನ್ನೂರ ನಾನ್ನೂರ ನಲ್ವತ್ತು ಇರುತ್ತೆ, ಹಾಗೆ ಮುನ್ನೂರ ಎಂಬತ್ತು ಬಾರ್ ನಾನ್ನೂರ ನಲ್ವತ್ತು ಇರುತ್ತೆ. ನಿಮ್ಮ ಮನೆಯಲ್ಲಿ ಯಾವ ಮೋಟ್ರನ್ನ ಯೂಸ್ ಮಾಡ್ತಿದ್ದೀರಾ, ಸಿಂಗಲ್ ಫೇಸಾ ಅಥವಾ ತ್ರೀ ಫೇಸಾ, ಯಾವ ಮೋಟ್ರ್ ಇದೆ, ಆ ಮೋಟ್ರನ್ನ ಸ್ಟಾರ್ಟರ್ನಲ್ಲಿ ಯಾವ ಕಾಂಟ್ಯಾಕ್ಟರ್ ಇದೆ ಅನ್ನೋದನ್ನ, ಕಾಂಟ್ಯಾಕ್ಟರ್ನಲ್ಲಿ ಯಾವ ಕಾಯಿಲ್ ಇದೆ ಅನ್ನೋದನ್ನ ಚೆಕ್ ಮಾಡಿ. ಅಂದರೆ ತ್ರೀ ಫೇಸ್ನ ಸ್ಟಾರ್ಟರ್ ಆಗಿದ್ರೆ ಆ ಸ್ಟಾರ್ಟರ್ನಲ್ಲಿ ಯಾವ ಕಾಂಟ್ಯಾಕ್ಟರ್ ಇದೆ, ಇನ್ನೂರ ಎಂಬತ್ತು ಬಾರ್ ನಾನ್ನೂರ ನಲವತ್ತಿದೆಯಾ ಅಥವಾ ಮುನ್ನೂರ ಎಂಬತ್ತು ಬಾರ್ ನಾನ್ನೂರ ನಲವತ್ತಿದೆಯಾ ಅಂತ ನೋಡಿ. ಈಗ ಐದು ಎಚ್ ಪಿಗಿಂತ ಮೇಲ್ಪಟ್ಟಂಥ ಮೋಟ್ರ್ಗಳಲ್ಲಿ ಮುನ್ನೂರ ಎಂಬತ್ತು ಬಾರ್ ನಾನ್ನೂರ ನಲವತ್ತೇ ಬರೋದು, ಅದಕ್ಕಿಂತ ಕಮ್ಮಿ ಬರಲ್ಲ. ಈಗ ಮೂರು ಮೂರುವರೆ ಎಚ್ ಪಿದು ಏನಿರುತ್ತೆ ಅಂಥ ಮೋಟ್ರುಗಳಿಗೆ ಅಥವಾ ಮೂರು ಮೂರುವರೆಯಿಂದ ಐದು ಎಚ್ ಪಿ ಇರುವಂಥ ಮೋಟ್ರುಗಳೇನಿರುತ್ತೆ ಅದಕ್ಕೆ ಮಾತ್ರ ಇನ್ನೂರ ಎಂಬತ್ತು ಬಾರ್ ನಾನ್ನೂರ ನಲವತ್ತು ಅಥವಾ ಮುನ್ನೂರ ನಲವತ್ತು ಬಾರ್ ನಾನ್ನೂರ ನಲವತ್ತು ಅಥವಾ ಮುನ್ನೂರ ಎಂಬತ್ತು ಬಾರ್ ನಾನ್ನೂರ ನಲವತ್ತು ಕೂಡ ಕಾಯಿಲ್ಗಳು ಕೂಡ ಇರುತ್ತೆ. ಮಲ್ಟಿಮೀಟರ್ನಲ್ಲಿ ಚೆಕ್ ಮಾಡುವಾಗ ಇಲ್ಲಿ ಒಂದು ಹೆಡ್ಫೋನ್ನ ಸಿಂಬಲ್ ಕಾಣಿಸ್ತಿದೆ ನೋಡಿ. ಈ ಒಂದು ಹೆಡ್ಫೋನ್ ಸಿಂಬಲ್ಗೆ ಅಂದರೆ ಇದನ್ನು ಓಮ್ಸ್ ಅಂತ ಕರಿತೀವಿ. ಇದೆಲ್ಲ ಕೂಡ ರೆಸಿಸ್ಟೆನ್ಸಿ ವ್ಯಾಲ್ಯೂ. ಈ ರೆಸಿಸ್ಟೆನ್ಸಿ ವ್ಯಾಲ್ಯೂ ಮುಖಾಂತರನೇ ನಾವು ಕಾಯಿಲ್ನ ಒಂದು ರೆಸಿಸ್ಟೆನ್ಸಿ ಪವರ್ ಎಷ್ಟಿದೆ ಅನ್ನೋದನ್ನು ಚೆಕ್ ಮಾಡಬೇಕು. ಇವಾಗ ಇದನ್ನು ಟ್ವೆಂಟಿ ಕೆಗೆ ಇಟ್ಕೊಂಡಿದ್ದೀನಿ. ಇಲ್ಲಿ ಕಾಣಿಸ್ತಿದೆ ಅಂದರೆ ಟ್ವೆಂಟಿ ಕೆ. ಟ್ವೆಂಟಿ ಕೆ ಅಂದರೆ ಕಿಲೋ ವ್ಯಾಟ್ ಅಂತ ಅರ್ಥ, ಇಪ್ಪತ್ತು ಕಿಲೋ ವ್ಯಾಟ್ ಅಂತ ಅರ್ಥ. ಇವಾಗ ನೋಡಿ, ಈ ಹಳೆ ಕಾಯಿಲ್ನ ತೊಗೊಂಡಿದ್ದೀನಿ. ಈಗ ಈ ಕಾಯಿಲ್ ಏನಾದರೂ ಕೆಟ್ಟೋಗಿದ್ರೆ ಇಲ್ಲಿ ಇವಾಗ ಸಿಂಗಲ್ ತೋರಿಸ್ತಿದೆ, ನಾನೇನು ಚೆಕ್ ಮಾಡಿಲ್ಲ, ಇವಾಗ ಸಿಂಗಲ್ ಒಂದು ಅಂತ ತೋರಿಸ್ತಿದೆ. ಈ ಕಾಯಿಲ್ ಏನಾದರೂ ಕೆಟ್ಟೋಗಿದ್ರೆ ಇಲ್ಲಿ ಒಂದು ಅಂತಲೇ ತೋರಿಸುತ್ತೆ, ಇದರ ವ್ಯಾಲ್ಯೂನ ತೋರಿಸಲ್ಲ. ಈ ಕಾಯಿಲ್ ಚೆನ್ನಾಗಿದ್ರೆ ಮಾತ್ರ ಇದು ವ್ಯಾಲ್ಯೂನ ತೋರಿಸುತ್ತೆ.
ನೋಡಿ, ನಲವತ್ತ್ಮೂರು ಅಂತ ತೋರಿಸ್ತದೆ. ಅಂದರೆ ಇದರ ವ್ಯಾಲ್ಯೂ ನಲವತ್ತ್ಮೂರು ಇದೆ. ಅಂದರೆ ಅಲ್ಲಿಗೆ ಈ ಕಾಯಿಲ್ ಚೆನ್ನಾಗಿದೆ ಅಂತ ಅರ್ಥ. ಈ ಕಾಯಿಲ್ ಕೆಟ್ಟೋಗಿಲ್ಲ, ಚೆನ್ನಾಗಿದೆ ಅಂತ ಅರ್ಥ. ಹಾಗೆ ಈ ಹೊಸ ಕಾಯಿಲ್ನ ಚೆಕ್ ಮಾಡಿ ತೋರಿಸ್ತೀನಿ. ನೋಡಿ, ಈ ಕಾಯಿಲ್ನ ವ್ಯಾಲ್ಯೂ ಬಂದು ಮೂವತ್ತ ಒಂಬತ್ತು ತೋರಿಸ್ತಾ ಇದೆ. ನೋಡಿ, ಮೂವತ್ತ ಒಂಬತ್ತು ತೋರಿಸ್ತಾ ಇದೆ. ನೀವು ಕೇಳ್ಬೋದು, ಹಳೆ ಕಾಯಿಲ್ನಲ್ಲಿ ನಲವತ್ತ ಮೂರು ತೋರಿಸ್ತು, ಈ ಹೊಸ ಕಾಯಿಲ್ನಲ್ಲಿ ಬರೀ ಮೂವತ್ತೊಂಬತ್ತು ತೋರಿಸ್ತಿದೆ, ಅದು ಯಾಕೆ ಅಂತ. ಅಂದರೆ ಇದು ಲೋ ವೋಲ್ಟೇಜ್ನ ಕಾಯಿಲ್. ಅಂದರೆ ಇಲ್ಲಿ ನೋಡ್ತಿದ್ದೀರಾ ನೀವು, ನೂರ ನಲವತ್ತು ಬಾರ್ ಇನ್ನೂರ ನಲವತ್ತಿದೆ. ಹಾಗಾಗಿ ಇದು ಏನು ಅಂದರೆ ತೀರಾ ವೋಲ್ಟೇಜ್ ಕಮ್ಮಿ ಇದ್ದಾಗ ಮೋಟ್ರನ್ನ ರನ್ ಮಾಡುವಂಥ ಕಾಯಿಲ್ ಇದು. ತೀರಾ ವೋಲ್ಟೇಜ್ ಕಮ್ಮಿ ಇದೆ ಅಂದರೆ ನೂರೈವತ್ತು ನೂರ ಅರವತ್ತು ಇದೆ ಅಂದಾಗ ಮೋಟ್ರ್ ಏನು ರನ್ ಆಗುತ್ತೆ, ಆವಾಗ ಇದಕ್ಕೆ ರೆಸಿಸ್ಟೆನ್ಸ್ ಪವರ್ ಜಾಸ್ತಿ ಇರುತ್ತೆ. ಹಾಗಾಗಿ ನಿಮಗೆ ಅಲ್ಲಿ ನಲವತ್ತ್ಮೂರು ತೋರಿಸ್ತು. ಇಲ್ಲಿ ನೋಡ್ತಿದ್ರೆ ಇದು ಇನ್ನೂರ ಇಪ್ಪತ್ತು ಬಾರ್ ಇನ್ನೂರ ನಲವತ್ತಿದೆ. ಅಂದರೆ ಇಷ್ಟರ ಮಧ್ಯದಲ್ಲಿ ಇನ್ನೂರ ಇಪ್ಪತ್ತರಿಂದ ಇನ್ನೂರ ನಲವತ್ತರ ಒಳಗಡೆ ವೋಲ್ಟೇಜ್ ಇದ್ದ ರನ್ ಮಾಡುವಂಥ ಕಾಯಿಲ್ನಲ್ಲಿ ರೆಸಿಸ್ಟೆನ್ಸ್ ಪವರ್ನ ಸ್ವಲ್ಪ ಕಮ್ಮಿ ಕೊಟ್ಟಿರ್ತಾರೆ. ಇದರಲ್ಲಿ ಈ ಕಾಯಿಲ್ನಲ್ಲಿ ವೋಲ್ಟೇಜ್ ತೀರಾ ವೋ ಕಮ್ಮಿ ವೋಲ್ಟೇಜ್ನಲ್ಲಿ ರನ್ ಮಾಡುವಂಥ ಕಾಯಿಲ್ ಆಗಿರೋದ್ರಿಂದ ಇದಕ್ಕೆ ರೆಸಿಸ್ಟೆನ್ಸ್ ಪವರ್ನ ಜಾಸ್ತಿ ಕೊಟ್ಟಿರ್ತಾರೆ. ಹಾಗಾಗಿ ಇದು ನಲವತ್ತ್ಮೂರಿದೆ, ಇದು ಮೂವತ್ತೊಂಬತ್ತಿದೆ. ಮಲ್ಟಿಮೀಟರ್ನ ಮೂಲಕ ಕಾಯಿಲ್ನ ಯಾವ ಥರ ಚೆಕ್ ಮಾಡೋದು ಅನ್ನೋದು ಗೊತ್ತಾಯಿತು. ಇವಾಗ ಕರೆಂಟನ್ನ ಕರೆಂಟ್ನಿಂದ ಟೆಸ್ಟ್ ಮಾಡೋದ್ರ ಮೂಲಕ ತೋರಿಸ್ತಾ ಇದ್ದೀನಿ. ದಯವಿಟ್ಟು ಯಾರು ಕೂಡ ಇದನ್ನು ನೀವು ಮನೆಯಲ್ಲಿ ಪ್ರಯತ್ನ ಮಾಡಬೇಡಿ. ಯಾಕೆಂತ ಹೇಳಿದರೆ ಇದು ಪ್ರೊಫೆಷನಲ್ಸ್ಗಳು ಮಾತ್ರ ಇದು ಈ ರೀತಿಯಲ್ಲಿ ಚೆಕ್ ಮಾಡ್ತಾರೆ. ನಿಮಗೇನಾದರೂ ಮಾಹಿ ಸರಿಯಾದ ಮಾಹಿತಿ ಗೊತ್ತಿಲ್ಲದೆ ನೀವೇನಾದರೂ ಇದನ್ನು ಟ್ರೈ ಮಾಡೋಕ್ಕೋಗಿ ನಿಮಗೇನಾದರೂ ಶಾಕ್ ಹೊಡೆದು ತೊಂದರೆ ಅನಾಹುತಗಳಾದರೆ ಅದಕ್ಕೆ ನಾನಾಗಲಿ ನನ್ನ ಚಾನಲ್ ಆಗಲಿ ಯಾವುದೇ ಕಾರಣಕ್ಕೂ ಜವಾಬ್ದಾರಿ ಆಗಿರೋದಿಲ್ಲ. ಈ ಈ ಮೆಥಡಲ್ಲಿ ಯಾಕೆ ತೋರಿಸ್ತಿದ್ದೀನಿ ಅಂದರೆ ಗೊತ್ತಿರಲಿ ಅನ್ನೋದಕ್ಕೋಸ್ಕರ ಈ ಒಂದು ಮೆಥಡಲ್ಲಿ ತೋರಿಸ್ತಿದ್ದೀನಿ. ಅಂದರೆ ಕಾಯಿಲನ್ನು ಈ ಥರನೂ ಚೆಕ್ ಮಾಡ್ಬೋದು ಅನ್ನೋದು ನಿಮಗೆ ಗೊತ್ತಿರಲಿ ಅನ್ನೋದಕ್ಕೋ ಅನ್ನೋದಕ್ಕೋಸ್ಕರ ತೋರಿಸ್ತಾ ಇದ್ದೀನಿ. ಇವಾಗ ನೋಡಿ, ಇಲ್ಲೊಂದು ಚಿಕ್ಕ ಒಂದು ಸ್ಕ್ರೂ ಇದೆ, ಕಬ್ಬಿಣದ ಸ್ಕ್ರೂ ಇದು. ಇದನ್ನು ಈ ಕಾಯಿಲ್ನ ಮಧ್ಯಕ್ಕೆ ಇಡ್ತಾ ಇದ್ದೀನಿ, ಸೆಂಟ್ರ್ನಲ್ಲಿ. ಈ ಕಾಯಿಲ್ನ ಮಧ್ಯದಲ್ಲಿ ಇಟ್ಟಿದ್ದೀನಿ, ಕಾಣಿಸಿರ್ಬೋದು ನಿಮಗೆ. ನೋಡಿ, ಎಲ್ಲೂ ಕೂಡ ಈ ಕಾಯಿಲ್ಗೆ ಈ ಸ್ಕ್ರೂ ತಾಗಿಲ್ಲ. ಇವಾಗ ನಾನು ನಾನು ಕರೆಂಟನ್ನು ಈ ಕಾಯಿಲ್ಗೆ ಪಾಸ್ ಮಾಡಿದರೆ, ಕರೆಂಟನ್ನು ಕರೆಂಟ್ ಮೂಲಕ ಟೆಸ್ಟ್ ಮಾಡುವಾಗ ಈ ಸ್ಕ್ರೂ ಏನಾದರೂ ಈ ಮ್ಯಾಗ್ನೆಟ್ ಕಾಯಿಲ್ನ ಯಾವುದಾದ್ರೂ ಒಂದು ಮೂಲೆಗೆ ಯಾವುದಾದ್ರೂ ಬದಿಗೆ ಹೋಗಿ ಅಂಟ್ಕೊಂಡ್ರೆ ಈ ಕಾಯಿಲ್ ಚೆನ್ನಾಗಿದೆ ಅಂತ ಅರ್ಥ. ಅಂದರೆ ಈ ಹೊಸ ಕಾಯಿಲ್ನಲ್ಲಿ ಟೆಸ್ಟ್ ಮಾಡ್ತಿದ್ದೀನಿ, ಆಲ್ಮೋಸ್ಟ್ ಹಾಗೆ ಆಗ ಅದು ನಿಮಗೆ ಹೋಗಿ ತಾಗಲೇಬೇಕು, ತಾಗೇ ತಾಗುತ್ತೆ. ಹಳೆ ಕಾಯಿಲ್ನಲ್ಲಿ ನೆಕ್ಸ್ಟ್ ಚೆಕ್ ಮಾಡಿ ತೋರಿಸ್ತೀನಿ. ಈಗ ಇದರಲ್ಲಿ ಫೇಸ್ ನ್ಯೂಟ್ರಲ್ ಯಾವ್ದು ಬೇಕಾದರೂ ಆಗ್ಬೋದು, ಅದಕ್ಕೆ ಇದಕ್ಕೆ ಕೊಡಬೇಕು ಅನ್ನೋದೇನಿಲ್ಲ. ನೋಡಿದ್ರಾ, ಅಬ್ಸರ್ವ್ ಮಾಡಿದ್ರಾ? ಇದಕ್ಕೆ ಕರೆಂಟ್ ಪಾಸ್ ಮಾಡ್ತಿದ್ದಂಗೆ ಈ ಸ್ಕ್ರೂ ಹೋಗ್ಬಿಟ್ಟು ಕಾಯಿಲ್ಗೆ ಅಂಟ್ಕೊಳ್ತು. ಅಂದರೆ ಈ ಕಾಯಿಲ್ ಚೆನ್ನಾಗಿದೆ ಅಂತ ಅರ್ಥ. ಅಂದರೆ ಹೊಸ ಕಾಯಿಲ್ ಇದು, ಇದು ಚೆನ್ನಾಗಿರಲೇಬೇಕು. ಅಂದರೆ ನೀವು ಇದು ಅಂದರೆ ಹಳೆ ಕಾಯಿಲ್ನ ಚೆಕ್ ಮಾಡಿದರೆ, ಹಳೆ ಕಾಯಿಲ್ನ ಏನಾದರೂ ಚೆಕ್ ಮಾಡಿದರೆ ಅದು ಹೋಗಿ ಅಂಟ್ಕೊಳ್ಳಿಲ್ಲ, ಈ ಸ್ಕ್ರೂ ಹೋಗಿ ಮ್ಯಾಗ್ನೆಟ್ ಕಾಯಿಲ್ಗೆ ಅಂಟ್ಕೊಳ್ಳಿಲ್ಲ ಅಂದರೆ ಆ ಕಾಯಿಲ್ ಹಾಳಾಗಿದೆ, ಕೆಟ್ಟೋಗಿದೆ ಅಂತ ಅರ್ಥ. ಈಗ ಇನ್ನೊಂದು ಸರಿ ತೋರಿಸ್ತೀನಿ ನೋಡಿ, ಫೇಸ್ ನ್ಯೂಟ್ರಲ್ ಚೇಂಜ್ ಮಾಡಿ ತೋರಿಸ್ತಾ ಇದ್ದೀನಿ.
ಈಗ ನೋಡಿ, ಫೇಸ್ ನ್ಯೂಟ್ರಲ್ ಚೇಂಜ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಅಂಟ್ಕೊಳ್ತು. ಅಲ್ಲಿಗೆ ಈ ಕಾಯಿಲ್ ಚೆನ್ನಾಗಿದೆ. ನೆಕ್ಸ್ಟು ಈ ಕಾಯಿಲ್ನ ತೋರಿಸ್ತೀನಿ ನೋಡಿ. ಇದು ಹಳೆ ಕಾಯಿಲ್. ಇದು ಈ ಹಳೆ ಕಾಯಿಲ್ನ ಮಧ್ಯಕ್ಕೆ ಸ್ಕ್ರೂನ ಇಟ್ಟಿದ್ದೀನಿ ನೋಡಿ, ಕಾಣಿಸ್ತಾ ಇದೆ, ಎಲ್ಲೂ ಕೂಡ ಟಚ್ ಆಗಿಲ್ಲ. ಇವಾಗ ಇದಕ್ಕೆ ಕರೆಂಟ್ನ ಪಾಸ್ ಮಾಡ್ತೀನಿ. ನೋಡಿದ್ರಾ, ಬರ್ತಿದೆ. ಅಂದರೆ ಸೌಂಡ್ ಬಂದ ಕೂಡಲೇ ಹೋಗಿ ಅಂಟ್ಕೊಳ್ತು. ಅಲ್ಲಿಗೆ ಈ ಕಾಯಿಲ್ ಚೆನ್ನಾಗಿದೆ ಅಂತ ಅರ್ಥ. ಇನ್ನೊಂದು ಸರಿ ತೋರಿಸ್ತೀನಿ ನಿಮಗೆ. ಇವಾಗ ನೋಡಿ, ಎಲ್ಲೂ ಕೂಡ ಟಚ್ ಆಗಿಲ್ಲ. ಇವಾಗ ಫೇಸನ್ನು ಚೇಂಜ್ ಮಾಡಿ ಕೊಡ್ತೀನಿ ನೋಡಿ. ನೋಡಿದ್ರಾ, ಅಂದರೆ ಈ ಕಾಯಿಲ್ ಚೆನ್ನಾಗಿದೆ ಅಂತ ಅರ್ಥ.
ಮಲ್ಟಿಮೀಟರ್ ಮತ್ತು ಕರೆಂಟ್ನ ಮೂಲಕ ಯಾವ ಥರ ಒಂದು ಮ್ಯಾಗ್ನೆಟಿಕ್ ಕಾಯಿಲ್ನ ಅಂದರೆ ಕಾಂಟ್ಯಾಕ್ಟರ್ ಕಾಯಿಲ್ನ ಯಾವ ಥರ ಚೆಕ್ ಮಾಡೋದನ್ನು ತೋರಿಸಿದ್ದೀನಿ. ಇದರಲ್ಲಿ ನಾನು ಬರೀ ಸಿಂಗಲ್ ಫೇಸ್ ಕಾಂಟ್ಯಾಕ್ಟರ್ನ ಮಾತ್ರ ಸಿಂಗಲ್ ಫೇಸ್ ಕಾಂಟ್ಯಾಕ್ಟರ್ನ ಕಾಯಿಲ್ನ ಮಾತ್ರ ಚೆಕ್ ಮಾಡಿ ತೋರಿಸಿದ್ದೀನಿ. ತ್ರೀ ಫೇಸ್ ಕಾ ತ್ರೀ ಫೇಸ್ನ ಕಾಯಿಲ್ ಕೂಡ ಸೇಮ್ ಇದೇ ಥರನೇ ಟೆಸ್ಟ್ ಮಾಡೋದು, ಅದರಲ್ಲಿ ಏನು ವ್ಯತ್ಯಾಸಗಳಿರೋದಿಲ್ಲ. ಯಾಕೆಂದರೆ ಕಾಯಿಲ್ ಎಲ್ಲವೂ ಒಂದೇ, ಅದರಲ್ಲಿ ಇರುವಂಥ ರೆಸಿಸ್ಟೆನ್ಸ್ ಪವರ್ ಮಾತ್ರ ಸ್ವಲ್ಪ ವ್ಯತ್ಯಾಸ ಇರುತ್ತೆ. ಕೆಲವೊಂದು ಜಾಸ್ತಿ ಇರುತ್ತೆ, ಕೆಲವೊಂದು ಕಮ್ಮಿ ಇರುತ್ತೆ ಅಷ್ಟೇ. ಬಿಟ್ಟರೆ ಅದರಲ್ಲಿ ಚೆಕ್ ಮಾಡುವಂಥ ವಿಧಾನದಲ್ಲಿ ಯಾವುದೇ ವ್ಯತ್ಯಾಸಗಳು ಬರಲ್ಲ, ಸೇಮ್ ಒಂದೇ ಥರನೇ. ಇದಾಗಿತ್ತು ಇವತ್ತಿನ ವಿಡಿಯೋದ ಮಾಹಿತಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಕುಟುಂಬಸ್ಥರಿಗೆ, ಈ ಒಂದು ಅಂದರೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡೋದ್ರಿಂದ ಅವ್ರಿಗೂ ಕೂಡ ಈ ಒಂದು ಮಾಹಿತಿ ಗೊತ್ತಾಗುತ್ತೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ಸಪೋರ್ಟ್ ಮಾಡಿ. ಏನಾದರೂ ನಿಮಗೆ ಈ ವಿಡಿಯೋದ ಬಗ್ಗೆ ಮಾಹಿತಿ ತಿಳಿಸೋಕ್ಕಿದ್ರೆ, ಹೇಳೋಕ್ಕಿದ್ರೆ ಕಮೆಂಟ್ ಮಾಡಿ. ಸಿಗ್ತೀನಿ ನಾನು ನಿಮಗೆ ಇನ್ನೊಂದು ವಿಡಿಯೋದಲ್ಲಿ.